Hi, welcome back to my channel Lucky Tiffins. ಇಂದಿನ ಅಡಿಗೆ ಎಳ್ಳಿನ ಉಂಡೆ. ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ಬೌಲ್ ಎಳ್ಳನ್ನು ಹಾಕ್ಕೊಂಡು, ನಾನಿಲ್ಲಿ ಕಪ್ಪೆಳ್ಳು ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಅದನ್ನು ಹುರ್ಕೋಬೇಕು. ನಿಧಾನವಾಗಿ ಹುರ್ಕೊಳ್ಳಿ. ಸ್ವಲ್ಪ ಮಧ್ಯಮ ಉರಿಲಿ. ನಂತರ ಇದನ್ನು ಮಿಕ್ಸಿ ಜಾರಿನಲ್ಲಿ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಹುರ್ಕೊಳ್ಳಿ. ಒಂದು ಸ್ಪೂನ್ ಅಕ್ಕಿ ಹಿಟ್ಟಾದರೆ ಸಾಕು. ನೋಡಿ, ಈಗಾಗಿದೆ. ನಂತರ ಒಂದು ಪ್ಯಾನಲ್ಲಿ ನಾನೊಂದು ಬೌಲಲ್ಲಿ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಒಂದು ಲೋಟ ನೀರಲ್ಲಿ ಕರಗಿಸ್ಕೊಳ್ಳಿ. ಅಷ್ಟೇ ಬೌಲಲ್ಲಿ ನೀರು ತೊಗೊಂಡ್ರೆ ಸಾಕು. ಚೆನ್ನಾಗಿ ಬೆಲ್ಲ ಕರಗಿದ ನಂತರ ಅದಕ್ಕೆ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಏನಾಗಲ್ಲ. ನೋಡಿ, ನಿಧಾನವಾಗಿ ಚೆನ್ನಾಗಿ ಕರಗುವಾಗೆ ಇವಾಗ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಬೇಕು. ನೋಡಿ, ಚೆನ್ನಾಗಿ ಈಗ ಸ್ವಲ್ಪ ನೀವು ಉಪ್ಪು ಪುಡಿ ಕೂಡ ಹಾಕೋಬೋದು. ನಾನಿಲ್ಲಿ 2 ಸ್ಪೂನು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ನೀವೊಂದೆರಡು ಚಿಟಿಕೆ ಉಪ್ಪು ಹಾಕ್ಕೊಂಡು ನಂತರ 2 ಸ್ಪೂನು ತುಪ್ಪ ಹಾಕ್ಕೊಳ್ಳಿ, ಹೆಚ್ಚಾಗಿ ಹಾಕಬೇಡಿ. ಈಗ ರುಬ್ಬಿದ ಮಿಶ್ರಣವನ್ನು ಹಾಕ್ಕೊಳ್ಳಿ. ಎಳ್ಳುಡಿ ನೋಡಿ, ಇಷ್ಟೇ ಸಾಕು, ತುಂಬ ಸಣ್ಣ ಆಗಬಾರ್ದು ಎಳ್ಳು. ಚೆನ್ನಾಗೆಲ್ಲವನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಎಷ್ಟು ಅಳತೆ ನೀರು ತೊಗೊಂಡಿದ್ದೀನಿ ಅಷ್ಟೇ ಸಾಕು ಬೆಲ್ಲದ್ದು ಪಾನಕ. ಎಕ್ಸ್ಟ್ರಾ ನೀರೇನು ಹಾಕಬೇಡಿ. ಇದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಡೈಲಿ ಒಂದೊಂದು ಉಂಡೆ ತಿನ್ನಿ. ಸೊಂಟ ನೋವು ಎಲ್ಲ ಕಡಿಮೆ ಆಗುತ್ತೆ. ಹಾಗೂ ಋಷಂತಿ ಆಗೋ ಮಕ್ಕಳಿಗೂ ಕೊಡ್ಬೋದು ಇದನ್ನು. ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದರೆ ಡೈಲಿ ಒಂದೊಂದು ಉಂಡೆ ತಿನ್ನಿ.
ನೋಡಿ, ಇವಾಗ ಆಗಿದೆ. ನಿಧಾನವಾಗಿ ಸ್ವಲ್ಪ ತುಪ್ಪ ಕೈಗೆ ಹಾಕ್ಕೊಂಡು ಉಂಡೆ ಮಾಡ್ಕೊಳ್ಳಿ. ನೀವು ಎಣ್ಣೆ ಏನು ಉಪಯೋಗಿಸ್ಬೇಡಿ, ಯಾಕೆಂದರೆ ಕೆಟ್ಟೋಗ್ಬಿಡುತ್ತೆ. ತುಪ್ಪದಲ್ಲೇ ಹಾಕ್ಕೊಂಡು ಒಂದು ಡಬ್ಬಿಗೆ ಮಡಿಕೊಳ್ಳಿ. ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಒಳ್ಳೆಯದು. ನೋಡಿ, ಈಗ ಆಗಿದೆ. ನಮ್ಮ ಚಾನಲ್ ಇಷ್ಟವಾದ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.